ಕರಿಯಣ್ಣ, ಇಲ್ಲಿ ಯಾರು ಇಲ್ಲ ಕಾಣಿಸುತ್ತೆ ಕಣ. ಬಾಗಿಲು ನೋಡು, ತೆಗೆದ್ಬಿಟ್ಟು ಹಂಗೆ ಹೋದರೆ ಒಳಗೈದಾರೆ ಏನೋ, ಇದ್ದು ಇಲ್ದಂಗೆ ಸದ್ದಿನಾಗ ನೋಡು. ಕೂಗು ಒಂದಾಗ ಒಂದು ಕೂಗಾಕು. ಹಾ ಮಾ, ಒಳಗಿದ್ರೇನ್ರಮ್ಮ? ಬಾಗಿಲು ತೆಗೆದ್ಬಿಟ್ಟು ಹಂಗೆ ಒಳಗಡೆ ಕುತ್ಕೊಂಡ್ರೆ. ಹಾ, ಇಲ್ಲಿ Malnad Ganapathi Collection ಕೇಳಕ್ ಬಂದಿದೆ, ಬರ್ರಿ. Malnad Ganapathi Collection ಕೊಡ್ರಿ ನೀವು ಫಸ್ಟ್. ಹಾ, ಈ ಸರಿ ಎಲ್ಲ ತಲಕ ಒಂದೊಂದು ಸಾವಿರ ಕೊಟ್ಬಿಡ್ರಿ. ಭಾಳ ಅದ್ದೂರಿಯಾಗಿ ಗ್ರ್ಯಾಂಡಾಗಿ ಮಾಡಬೇಕು ಈ ಸರಿ. ಹಾ, ಈ ಸರಿ Stage Arkestra ಅಲ್ಲ, ರೋಡ್ Arkestra ಬಿಡಬೇಕು. ಬರ್ರಿ ಹೊರಗೆ ನೀವು ಫಸ್ಟ್. ಹಾ, ಅರೆ ಬರ್ರಮ್ಮ, ನಮ್ಮ ಕರಿಯಣ್ಣವರು ಕೂಗಾಡ್ತಿರೋದು ಕೇಳಿಸಿಲ್ವೇ? ಬಂದು ಇಲ್ಲಿ Malnad Ganapathi Collection ಕೊಡ್ಬರ್ರಿ ಇಲ್ಲಿ ನೀವು. ಅಯ್ಯಯ್ಯಯ್ಯಯ್ಯ, ಬಂದೆ ಬಂದೆ ತಡೀರಿ. ಹಾ, ಯಾಕಂತ ಕಿರ್ಚಾಡ್ತಿದ್ರ ಮನೆ ಮುಂದೆ ನಿಂತ್ಕೊಂಡು? ಬಂದೆ ತಡೀರಿ. ಇದೇನ್ ಕರಿಯಪ್ಪಣ್ಣ, ಹಿಂಗ್ ಕಿರ್ಚಾಡ್ತೀರಾ? ಇಷ್ಟೊಂದು ಜನ ಬಂದಿದ್ದೀರಾ, ಏನ್ ಸಮಾಚಾರ? ಒಳಗಿದ್ದೀರಾ ಇಲ್ವೋ ಅಂತ ಹೇಳ್ಬಿಟ್ಟು ಕೂಗಾಡ್ತಿದ್ರಿ. ಹಾ, ಯಾಕ Collection Collection ಅಂತಿದ್ರಿ? ಕಣಿ ಕೇಳು Kotresh, ಹೇಳಪ್ಪ ಅದೇನ್ ಸಮಾಚಾರ ಅಂತ ಹೇಳ್ಬೇಡಪ್ಪ. ಆದ್ಮೇಲೆ ನಮಗೆ ನಾವು Malnad Ganapathi ಕಲೆಕ್ಷನ್ಗೆ ಅಂತ ಅವಾಗಿಂದ ಬಡ್ಕೊಂತಿದೀವಿ, ಯಾವ Collection ಅಂತ ಕೇಳ್ತೈತೆ. ನಾವು ಏನಮ್ಮ ಹಿಂಗಂತ್ಯ? ಮುಂದಿನ ವಾರ ಬಿಟ್ಟು ಮುಂದಿನ ವಾರ 27ನೇ ತಾರೀಕು, ಇದು ಆಗಸ್ಟ್ 27ನೇ ತಾರೀಕು Ganapathi ಹಬ್ಬ ಗೊತ್ತಿಲ್ವೇ? ಹೋದ ವಾರದಿಂದ ಎಲ್ಲ ಡಂಗೂರ ಸರ್ತಿದ್ದೀವಿ ಹೊತ್ತಾಗೆ ಎಲ್ಲರೂ Collection ಕೊಡ್ರಿ ಅಂತ ಹೇಳ್ಬಿಟ್ಟು ಒಬ್ರು ಸುದ್ದಿ ಇಲ್ವಲ್ಲಮ್ಮ, ಅದಕ್ಕೆ ನಾವೇ ಮನೆ ಹತ್ರಕ್ಕೆ ಚಂದ ಎತ್ತಕ್ಕೆ ಬಂದಿದ್ದೀವಿ. ಈ ಸರಿ ಎಲ್ಲ ಒಂದೊಂದು ಸಾವಿರ ರೂಪಾಯಿ ಕೊಟ್ಬಿಡ್ರಿ, ಗ್ರ್ಯಾಂಡಾಗಿ ಹಬ್ಬ ಮಾಡ್ತೀವಿ ನಾವು. ಅದ್ದೂರಿಯಾಗಿ Ganeshotsava ಮಾಡ್ತೀವಿ. 40ನೇ ವರ್ಷದ ಭಾಳ ಚೆನ್ನಾಗಿ ಮಾಡ್ಬೇಕು ನಾವು. ಇದೇ ನಾನು ಹಿಂಗಂತ ನೀನು ಒಳ್ಳೆ ಗೆರೆ ಹೊಡೆದಂಗೆ 1000 ರೂಪಾಯಿ 2000 ರೂಪಾಯಿ ಅಂತಂದ್ರೆ ಎಲ್ಲಿ ತರೋದು ನಾವು ಹಳ್ಳಿ ಜನಗಳು? ನಾವು ಕೂಲಿ ಗಿಲಿ ಹಾಕೊಂಡು ಮಾಡ್ಕೊಂಡು ಬದುಕೋದತ್ಲಾಗೆ. ಏನೋ ನಾವೇ ನಿಮ್ಮಂಗೆ ತೋಟ ತೊಡಕೆ ಏನೋ ಇಲ್ಲ ನಮ್ಮದು. ನಿಮ್ಮ ತೋಟ ಇರ್ತಾವಲ್ಲ ಅಂತ ಹೋಗಿ ಕೆಲಸಕ್ಕೆ ಹೋಗೋಣ ನಾವು. ನಮ್ಮ ಕೈಲಾದಷ್ಟು ಕೊಡ್ತೀವಿ ನಾವು. ಸಾವಿರನೇ ಕೊಡ್ಬೇಕಂತ ಏನಿಲ್ಲ, ನಮ್ಮ ಕೈಲಿ ಎಷ್ಟು ಆದಷ್ಟು ಕೊಡ್ತೀವಣ್ಣ ನಾವು. 500 ರೂಪಾಯಿ ಅಷ್ಟೇ ಕೊಡೋಕ್ಕಾಗಲ್ಲ, 200-300 ಕೊಡ್ತೀವಿ ಅಷ್ಟೇ. ನೀವು ಅದ್ದೂರಿಯಾಗಾರ ಮಾಡಿ, ಸಾಧಾರಣವಾಗಾರ ಬರ್ರಿ, ನಮ್ಮ ಭಕ್ತಿ ಎಷ್ಟಿದೆ ಅಷ್ಟು ಕೊಡ್ತೀವಿ. ತಗೊಳಪ್ಪ, ನಾವೇನೋ ಗ್ರ್ಯಾಂಡಾಗಿ ಮಾಡ್ಬೇಕಂತಿದ್ರೆ ಎಲ್ಲರೂ ಇದೇ ಉತ್ತರ ಕೊಟ್ಬಿಟ್ರೆ ಇನ್ನೇನಾಗುತ್ತೆ ಹೇಳೋ ಅತ್ಲಾಗೆ. ಏಯ್ ಕೊಟ್ರಿ ಆಯ್ತು ಬಿಡಮ್ಮ ಅತ್ಲಾಗೆ. ಇಷ್ಟ ಕೊಡ್ರಿ ಅಂತ ಹೇಳಿ ನಮ್ಮದು ಇರುತ್ತೆ ಎಲ್ಲ, ಭಾಳ ಚೆನ್ನಾಗಿ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀವಿ, ಹಂಗೆ ಕೇಳ್ತೀವಿ. ಇನ್ನೇನು ಮಾಡಕತ್ತಮ್ಮ? ಕೊಡ್ರಿ ಅತ್ಲ, ನಿಮ್ಮ ಕೈಲಿ ಎಷ್ಟಾದ ಅಷ್ಟು ಕೊಡ್ರಿ ಅತ್ಲಾಗೆ. ನೋಡಮ್ಮ, ಈ ಸರಿ ರೋಡ್ Arkestra, ಅನ್ನದಾನ, ಭಾಳ ಚೆನ್ನಾಗಿ ಪೂಜೆಗಳೆಲ್ಲ ನಡೆಸ್ತೀವಿ. ಹಂಗಾಗಿ ಅಟ್ಲೀಸ್ಟ್ ಒಂದು 500 ರೂಪಾಯಿ ಕೊಡಮ್ಮ. ನಾವೇನು ಒತ್ತಡ ಏನೇ ಇರಲ್ಲ, ನಿನ್ನ ಕೈಲಾದಷ್ಟು ಕೊಡತ್ಲಾಗೆ. ಒಂದು 1000 ರೂಪಾಯಿ ಒಂದು 500 ಕೊಡಮ್ಮ ಅತ್ಲಾಗೆ. ಹೌದೇನಣ್ಣ? ಏ ಬಿಡತ್ಲಾಗೆ. ರೋಡ್ Arkestra, ಅನ್ನದಾನ, ಒಳ್ಳೊಳ್ಳೆ ಪೂಜೆಗಳು, ಪುನಸ್ಕಾರಗಳು, ಕಾರ್ಯಕ್ರಮಗಳಿದಾವೆ ಅಂತಂದ್ರೆ ಆಯ್ತು ಬೇಡ ಅತ್ಲಾಗೆ. 1000 ಕೊಡೋ ಜಾಗದಲ್ಲಿ ಅಷ್ಟು ಕೊಡೋಕ್ಕಾಗಿಲ್ಲ ಅಂತಂದ್ರೆ ಒಂದು 500 ರೂಪಾಯಿನ ಕೊಡ್ತೀವಿ ಬಿಡ್ರಿ ಅತ್ಲಾಗೆ. ಆಯ್ತು ತಗೊಳ್ಳೋಣ. ತಗೊಳ್ರಿ. 55 ರೂಪಾಯಿ ಸೇರಿ ತಗೊಳ್ಳಿ, ಒಂದು 500 ರೂಪಾಯಿ ಐತೆ ತಗೊಳ್ಳಿ, ಇಟ್ಕೊಳ್ರಿ. ಚೀಟಿ ಪಾಟಿ ಏನು ಬೇಡ, ನೀವು ಇಟ್ಕೊಳ್ರಿ. ಇದು ಕೊಡಕ್ಕ. ಸರಿ ಕಣಕ್ಕ, ಆಯ್ತು ಕಣಕ್ಕ. ಎಲ್ಲರೂ ನಿಮ್ಮಂಗೆ ದೊಡ್ಡ ಮನ್ಸು ಮಾಡಿ ಕೊಟ್ಬಿಟ್ರೆ ಈ ಸರಿ ಅದ್ದೂರಿಯಾಗಿ ಮಾಡ್ತಾ ಇದ್ದೆ ಕಣಕ್ಕ. ಹ್ಞೂನಕ್ಕ, ಆಯ್ತು.
ಬಿಡದೆ ಅತ್ಲಾಗೆ ಕೊಟ್ರಿ. ಇವತ್ತು ನರಿಮುಖ ನೋಡ್ಕೊಂಡು ಎದ್ದು ಬಂದಿದ್ದೀವಿ ಬಿಡತ್ಲಾಗೆ. ಇವತ್ತು ಬೆಳಗ್ಗೆ ನರಿಮುಖ ನೋಡಿ ಎದ್ದಿದ್ದೀವಿ ಅಂತಲಾಗೆ. ಅದಕ್ಕೆ ಸಂಜೆ ಹೊತ್ತು 500 ರೂಪಾಯಿ Collection ಐತೆ, ಇಟ್ಕೊಳ. ಇದೆ ಫಸ್ಟ್ Collection. ಭಾಳ ಈ ಸರಿ ಅದುವರೆಗೆ ಮಾಡೋದೇನತ್ಲಾಗೆ ಏನು ಬಾಯಲ್ಲಿ ಆಡ್ತಿದೀವ, ನಿಜವಾದ ಮಾಡೇ ಬಿಡೋಣ ಅತ್ಲಾಗೆ ಸರಿ. ಅದ್ಮೇಲಕ್ಕ ಅನ್ನದಾನ ಐದು ಸರಿ ದಿನಾಂಕ ನಿಗದಿ ಮಾಡ್ತೀವಿ, ಹೇಳ್ತೀವಿ, ಅವಾಗ ಬರ್ರಂತೆ. ಸರಿ ಕಣ್ ಕರಿಯಪ್ಪಣ್ಣ, ಆಯ್ತು. ಅನ್ನದಾನ ಇದ್ದಾಗ ಹೇಳ್ರಿ, ಎಲ್ಲ ಬಂದು ಊಟ ಮಾಡ್ಕೊಂಡು ಹೋಗ್ತೀವಿ. ಸ್ವಾಮಿ ಪ್ರಸಾದನ, ಮಲ್ನಾಡ್ Ganapathi ಪ್ರಸಾದನ ಎಲ್ಲರೂ ಬಂದು ಹೊಟ್ಟೆ ತುಂಬ ಉಣ್ಕೊಂಡು ಹೋಗ್ತೀವಿ. ಹಂಗೆ ಅದೇನೋ ಹೇಳಿದ್ರಲ್ಲ, ರೋಡ್ Arkestra ಬಿಡೋ ದಿವಸ, ಅದನ್ನು ಹೇಳ್ರಿ ಅತ್ಲಾಗೆ. ಆಯ್ತಮ್ಮ, ಆಯ್ತು, ಎಲ್ಲದಕ್ಕೂ ಹೇಳ್ತೀವಿ, ಬರ್ರೋಗಿರಂತೆ. ಸರಿ ಕಣಕ್ಕ, ಆಯ್ತು. ಇನ್ನೂ ಜೋರು Collection ಇದಾವೆ, ಹೋಗ್ಬರ್ತೀವಿ. ಆಯ್ತು ಕಣ Kotresh ಪ್ಪ, ಹೋಗ್ಬರ್ರಿ. ಅಬ್ಬಬ್ಬಬ್ಬಬ್ಬ, ಊರ್ ಜನ ಎಷ್ಟು ಕಾಳಜಿ ವಹಿಸ್ಕೊಂಡು ಹಬ್ಬ ಇದನ್ನ ಮಾಡಕ್ಕೆ ಸಿದ್ಧ ಮಾಡ್ಕೊಂತ ನೋಡು. ನಿಜವಾದ ಖುಷಿ ಆಗುತ್ತೆ. ಸರೋಜಕ್ಕ, ಸರೋಜಕ್ಕ, ಮಲ್ನಾಡ್ Ganapathi Collection ಅವ್ರು ಬಂದಿದ್ದೀವಿ, ಬರ್ರಿ. ಮಲ್ನಾಡ್ Ganapathi Collection ಕೊಡ್ರಿ. Saroja, ಓ Saroja, ಏ ಒಳಗಡೆ ಕುತ್ಕೊಂಡು ಏನಮ್ಮ ಮಾಡ್ತಿದ್ಯಾ? ಏ ಬಾರಮ್ಮ ಇಲ್ಲಿ, ಮಲ್ನಾಡ್ Ganapathi Collection ಹುಡುಗರು ಬಂದಿದ್ದೀವಿ. Malnad Ganapathi Collection ಕೊಡು. 2000 ರೂಪಾಯಿ, 2000 ರೂಪಾಯಿ ಕೊಡ್ಬೇಕು ನೀನು ಈ ಸರಿ. ಹೋದ್ ಸರಿ ಕೇಳಿದ್ರೆ 500 ರೂಪಾಯಿ ಕೊಟ್ಟು ಹೋಗಿದೆ ನೀನು. ಈ ಸರಿ 2000 ರೂಪಾಯಿ ಕೊಡ್ಬೇಕು ನೀನು. ಯಾಕೆ ಬಂದ್ಬಿಡು ಅತ್ಲಾಗೆ. 2000 ರೂಪಾಯಿ ಅಲ್ಲ, 5000 ರೂಪಾಯಿ ಕೊಡ್ತೀನಿ ತಗ ಅತ್ಲಾಗೆ. ಏನು ನಾವೇನು ಮಾಡ್ಕೊಂಡು ಉಣ್ಣೋದು ಬೇಡ ಅತ್ಲಾಗೆ. ಎಲ್ಲ ನಿನಗೆ ಕೊಟ್ಟು ನಾವೇನು ಬರೀ ನೀರು ಕುಡ್ಕೊಂಬಕ್ಕಣ. ಏನಣ್ಣ ಕರಿಯಪ್ಪಣ್ಣ, ಹೇಳೋ ಸರಿನೇ ನೀನು? ಕೇಳೋಕೆ ಒಂದು ಇತಿಮಿತಿ ಬೇಕು. ಗಣೇಶನ ಹಬ್ಬ ಊರಾಗ ಎಲ್ಲರೂ ಮಾಡ್ತಾರೆ. 2000 ಕೊಡು, 3000 ಕೊಡು ಅಂತ ಹೇಳ್ಬಿಟ್ಟು ಇರೋರ ಹತ್ರ ಕೇಳ್ಬೇಕು ನೀನು. ದೊಡ್ಡ ದೊಡ್ಡ ಉದ್ಯಮಿಗಳು, ಗೌರ್ಮೆಂಟ್ ಕೆಲಸದಾಗಿರ್ತಾರಲ್ಲ ಅಂಥವ್ರು, ತೋಟ ಗದ್ದೆ ಜಮೀನ್ದಾರರು ಇರ್ತಾರಲ್ಲ ಅಂಥವ್ರ ಹತ್ರ ಕೇಳ್ಬೇಕು. 2000, 3000, 5000 ಕೊಡು ಅಂತ ಹೇಳ್ಬಿಟ್ಟು. ಇಲ್ಲಿ ಬಂದ್ಬಿಟ್ಟು ನಾವು ತೋಟ ಗದ್ದೆ ಕೆಲ್ಸಕ್ಕೆ ಹೋಗ್ತೀವಿ. ಮಣ್ಣು ತುಂಬಕ್ಕೆ, ಪಾಕೆಟ್ ತುಂಬಕ್ಕೆ, ಅಡಿಕೆ ಗಿಡ ಮಾಡಕ್ಕೆ ಅಂತ ಹೋಗ್ತೀವಿ. ನೀನು ನೋಡ್ರಿ ನಮ್ಮ ಹತ್ರ ಬಂದ್ಬಿಟ್ಟು 1500 ಕೊಡು, 2500 ಕೊಡು ಅಂತ ಕೇಳ್ಬಿಟ್ರೆ ಮಲ್ನಾಡು Ganapathi ಕಲೆಕ್ಷನ್ಗೆ ನಮ್ಮ ಭಕ್ತಿ ಏಟಾಗ ಅಷ್ಟು ಕೊಡ್ತೀವಪ್ಪ ಅತ್ಲಾಗೆ. ಪ್ರಸಾದ ಮಾಡಿಸ್ತೀವಿ. ಅನ್ನದಾನ ಇದ್ದಾಗ ಬಂದಲ್ಲಿ ತರಕಾರಿ ಹೆಚ್ಚೋದು, ಪಾತ್ರೆ ತೊಳ್ಕೊಡೋದು, ಊಟ ಬಡಿಸೋದು ಎಲ್ಲ ಮಾಡ್ತೀವಿ ನಾವು. ಅವೆಲ್ಲ ಮಾಡಿದ್ರು ನೀವು 1500 ಕೊಡು, 2500 ಕೊಡು ಅಂತ ಕೇಳಿದ್ರೆ ಎಲ್ಲಿಂದ ನಾನು? ನಂತಾಗ ಇವಾಗಿಲ್ಲ. ನಾನು Ganapathi ಕೂರ್ಸಾಗ ಉಂಡಿಗೆ 300 ರೂಪಾಯಿ ಹಾಕಕ್ಕೆ ಬರ್ತೀನಿ ಅವಾಗ. ಅಷ್ಟೇ ನಂದು. ನೀವು ಅದು ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಹೇಳಿದ್ರೆ ನಮ್ಮ ಕೈಲಿ ಕೊಡೋಕ್ಕಾಗಲ್ಲ. ಮೌ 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 Saroja, ಏನಮ್ಮ ಒಳ್ಳೆ ಬ್ರೇಕ್ ಇಲ್ದಂಗೆ ಒಂದೇ ಸಾಮಾನ್ಯ ಬರೋ ಅಂತ ಓಡಿಸ್ಕೊಂಡು ಹೋಗ್ತೀಯ ಬಸ್ನ. ಸುಮ್ಮನೆ ಮಾತ್ಲಾಗ ಸಾಕು. ಒಳ್ಳೆ ಆರ ನೋಡ್ದು ಬಿಟ್ಟಂಗೆ ಆಯ್ತು ನಮಗೆ.
ಹ್ಞೂ ಕಣ, ನೀನು ಹೇಳೋದು ಸರಿ. ಮಳೆ ಬಂದು ಬಿಟ್ಟಂಗಾಯ್ತು. ಈಗ ನನ್ನ ಹತ್ರ ದುಡ್ಡಿಲ್ಲ. ಈಗ ನೀವು Ganapathi ಕೂರಿಸ್ರಿ 27ನೇ ತಾರೀಕು. 27ನೇ ತಾರೀಕು ಸಂಜೆನೆ ಬಂದು ದುಡ್ಡು ಕೊಡ್ತೀನಿ ಕಣ. ಈಗ ನನ್ನ ಹತ್ರ ದುಡ್ಡಿಲ್ಲ, ನೀವು ಹೋಗ್ರಿ. ಹ್ಞೂ, ಸರಿ ಕಣಮ್ಮ. ಹ್ಞೂ, ಬಂದು ಕೇಳಿದ್ಕೆ ಸರಿಯಾಗಿ ಹೇಳ್ದೆ ಬಿಡತ್ಲಾಗೆ. ಹ್ಞೂ, ಕೇಳಿಸ್ಕೊಂಡ್ರೇನಪ್ಪ? ಹಾಂ, ಕೇಳಿಸ್ಕೊಂಡ್ಮೇಲೆ ಇಲ್ಲೇ ನಿಂತಿರ್ಬೇಡ್ರಿ, ಬರ್ರಿ, Collection ಮಾಡಬೇಕು. ನೋಡ್ರಿ, ನಿಮ್ಮೂರಲ್ಲೂ ಇದೇ ರೀತಿ Ganapathi Collection ಅಂತ ಹುಡುಗರೆಲ್ಲ ಬರ್ತದಾರ? ಹಾಂ, ಹಾಗಾದರೆ ಕಮೆಂಟ್ ಮಾಡಿರಿ. ಹಾಗೆ ಎಲ್ಲರೂ ಬಂದ್ಬಿಟ್ಟು Malnad maga YouTube channel subscribe ಮಾಡಿರಿ. ಹಂಗೆ ವೀಡಿಯೋಗಳನ್ನ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.